ಚುನಾವಣೆಗೋಸ್ಕರ ಬಿಜೆಪಿ ಎಲ್ಲ ಸ್ಕೀಮನ್ನು ಘೋಷಣೆ ಮಾಡಿದೆ. ಕೇಂದ್ರದ ವಿರುದ್ಧವಾಗಿ santosh lad ವಾಗ್ದಾಳಿ ಮಾಡಿದ್ದಾರೆ. ಎಲ್ಲ ಸ್ಕೀಮ್ ಅನೌನ್ಸ್ ಆದ ಮೇಲೇ ಚುನಾವಣೆಗೆ ಡೇಟ್ ಫಿಕ್ಸ್ ಆಗುತ್ತೆ ನೋಡ್ರಿ ಈ ದೇಶದಲ್ಲಿ. ಇವರಿಗೆ ಹಾಗೆ ಮುಂದೆ ಬಿಟ್ಬಿಟ್ರಿ ಇವರನ್ನು. ಏನೇನು ಸ್ಕೀಮ್ಗಳು ಬೇಕೋ ಬಿಹಾರಕ್ಕೆ ಚೆನ್ನಾಗಿ ಇವರು ಅನೌನ್ಸ್ ಮಾಡ್ಕೊಳ್ಳಿ ಅಂಥೇಳಿ ಸ್ಕೀಮೆಲ್ಲ ಅನೌನ್ಸ್ ಆದ ಮೇಲೆ ಪಾಪ ಈಗ ಬಿಹಾರದ ಎಲೆಕ್ಷನ್ಗೆ ದಿನಾಂಕ ನಿಗದಿ ಮಾಡಿದ್ರು. ಹೆಣ್ಮಕ್ಕಳಿಗೆ ಹಣ ಕೊಡೋದು ಬೇಕಾಗಿರಲಿಲ್ಲ, ಒಂದೂವರೆ ಲಕ್ಷ ಕೋಟಿ ಕೊಟ್ಟುಬಿಟ್ಟು ಮಾಡಬೇಕಾಗಿತ್ತಾ? ಇವತ್ತು ಬಿಹಾರ ಬಡತನದ ರಾಜ್ಯ ಆಗಿಬಿಟ್ಟಿದೆ. ಮೋದಿ ಸಾಹೇಬರು ಇದ್ರ ಬಗ್ಗೆ ಹೇಳಬೇಕಲ್ಲ, ಯಾಕೆ ಬಿಹಾರ ಬಡತನದ ರಾಜ್ಯವಾಯಿತು ಅಂತ ಹೇಳಿ. ರಾಜ್ಯ ಚುನಾವಣೆಗಳಲ್ಲಿ ಪ್ರಾಪಗ್ಯಾಂಡ ಮಾಡ್ತಾರೆ ಇವರು. ಬಹಳ ರಾಜ್ಯಗಳಲ್ಲಿ ಅವರೇ ಚುನಾವಣೆ ಗೆದ್ದರು. ಯಾವ ಮಾನದಂಡದ ಮೇಲೆ ಚುನಾವಣೆ ಗೆದ್ರಿ? ಲಾಸ್ಟ್ ಮೊಮೆಂಟ್ನಲ್ಲಿ ದುಡ್ಡು ಕೊಟ್ಟು ಗೆದ್ದುಬಿಟ್ರಿ. ಅಲ್ಲಿಗೆ ನರೇಂದ್ರ ಮೋದಿ ಅವರ ಸಾಧನೆ ಏನು ಬಂತು? ದುಡ್ಡು ಕೊಟ್ಟು ಗೆಲ್ಲುವುದಾದರೆ ಕಡೆ ಕಡೆ ಮೊಮೆಂಟ್ಗಳಲ್ಲಿ ಸಾಧನೆ ಏನಪ್ಪ ಬಂತು ಇವ್ರದ್ದು? ಶೂನ್ಯ ತಾನೆ ಅಂಥೇಳಿ santosh lad ವಾಗ್ದಾಳಿ ಮಾಡಿದ್ದಾರೆ.
ಎಲೆಕ್ಷನ್ಕಿಂತ ಮುಂಚೆ ಎಲ್ಲ ಸ್ಕೀಮ್ಗಳು ಹೇಳಿರ್ಬೇಕಲ್ಲ, ಮೋದಿ ಸಾಹೇಬ್ರು ಹೇಳಿದಾರಲ್ಲ, ಎಲ್ಲ ಗ್ಯಾರಂಟಿಗಳು ಘೋಷಣೆ ಮಾಡಿದ್ರ ನೋಡ್ರಿ. ಯಾವಾಗಲೂ ಆರು ತಿಂಗಳ ಮುಂಚೆನೆ, ನಾಲ್ಕು ತಿಂಗಳ ಐದು ತಿಂಗಳ ಮುಂಚೆನೆ ಎಲೆಕ್ಷನ್ ಬೇರೆ ಬೇರೆ ರಾಜ್ಯಗಳಲ್ಲಿ ಘೋಷಣೆ ಆಗುತ್ತೆ. ಇದು ಎಲ್ಲ ಸ್ಕೀಮ್ಗಳು ದುಡ್ಡು ಮನೆಗೆ ಮುಟ್ಟಿದ ಮೇಲೆ ಇಲ್ಲಿ ಸ್ಕೀಮ್ ಎಲೆಕ್ಷನ್ ಎಲೆಕ್ಷನ್ ಅನೌನ್ಸ್ ಆಗುತ್ತೆ. ಇದು ನೀವು ಅರ್ಥ ಮಾಡ್ಕೊಳ್ಳಿ. ನಾನು ಬಿಜೆಪಿಯ ಯುವ ಮುಖಂಡರಲ್ಲಿ, ಈ ದೇಶದ ಮುಖಂಡರಲ್ಲಿ, ಯುವಕರಲ್ಲಿ ಕೇಳ್ತಕ್ಕಂಥದ್ದು, ನಮಗೆ ಕಾಂಗ್ರೆಸ್ ಎರಡನೇ ಚರ್ಚೆ, ಆದರೆ ಈ ದೇಶದ ಪ್ರಧಾನಮಂತ್ರಿಯವರು ಈ ರೀತಿ ಮಾಡ್ತಕ್ಕಂಥದ್ದು ಎಷ್ಟು ಸರಿ? ಇವತ್ತು ನೀವು ಇಷ್ಟೆಲ್ಲ ಡೆವಲಪ್ಮೆಂಟ್ ಮಾಡಿದ್ರೆ ಇವತ್ತು ಹೆಣ್ಮಕ್ಳಿಗೆ ಹೋಗಿ ರೊಕ್ಕ ಕೊಡತಕ್ಕಂಥದ್ದು ಅವಶ್ಯಕತೆ ಇದೆಯಾ? ಇವರೇ ಪ್ರಚಾರ ಮಾಡಿದ್ರು, ಐವತ್ತು ಸಾವಿರ ಕೋಟಿ, ಅರವತ್ತು ಸಾವಿರ ಕೋಟಿ, ಎಪ್ಪತ್ತು ಸಾವಿರ ಕೋಟಿ, ತೊಂಬತ್ತು ಸಾವಿರ ಕೋಟಿ, ಒಂದು ಲಕ್ಷ ಕೋಟಿ, ಒಂದೂವರೆ ಲಕ್ಷ ಕೋಟಿ ಅಂತ ಹೇಳಿ ಇವರೇ ಗಂಟ್ಲಾರ್ಕೊಂಡು ಓದ ಒದರಿರ್ತಕ್ಕಂಥದ್ದು ಮೋದಿ ಸಾಹೇಬರು. ನೀವು ಒಂದೂವರೆ ಲಕ್ಷ ಕೋಟಿ ಕೊಟ್ಟು ಇಡೀ ಬಿಹಾರ ಇವತ್ತು ಪರ್ ಕ್ಯಾಪಿಟಲ್ ಇನ್ಕಮ್ ಇಡೀ ದೇಶದಲ್ಲಿ ಅತ್ಯಂತ ಬಡ ರಾಜ್ಯ ಯಾವ್ದು ಇದ್ರೆ ಇಡೀ ದೇಶದಲ್ಲಿ ಅದು ಬಿಹಾರ ಆಗಿದೆ. ಅದು ನಿಮ್ಮ ಕಾಲದಲ್ಲಿ ಆಗಿದೆ. ಇವಾಗ ಮತ್ತೆ ಎಲೆಕ್ಷನ್ ಗೆಲ್ಲಬೇಕು, ಯಾಕಂದ್ರೆ.